ಆತ್ಮೀಯರೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಿನ್ನೆ ಅಲ್ಲದೆ ಮೊನ್ನೆ ನಿಮಗೆ ಶತ್ರುನಾಶಕ್ಕಾಗಿ, ಕಾರ್ಯಸಿದ್ಧಿಗಾಗಿ, ಭಯ ನಿವಾರಣೆಗಾಗಿ ಎಲ್ಲರೂ ಸಾಮಾನ್ಯವಾಗಿ ಬಳಸ್ತಕ್ಕಂಥ ಒಂದು ಹನುಮಾನ್ ದೇವರ ಮೈಮೇಲಿನ ಮೇನವನ್ನು ಸಂಗ್ರಹಿಸಿ ಅದರಿಂದ ತಾವೀಜು ಮಾಡಿಕೊಂಡು ಮಂತ್ರದಿಂದ ಅದನ್ನು ಸಿದ್ಧಿ ಮಾಡಿಕೊಂಡು ಕಟ್ಕೊಳ್ಳಿ, ಒಳ್ಳೆಯದಾಗತ್ತೆ ಅಂತನೂ ವಿಡಿಯೋ ಕ್ಲಿಪ್ಪನ್ನು ಬಿಟ್ಟಿದ್ದೆ. ಅದನ್ನು ನೋಡಿ ಸಾಕಷ್ಟು ನೀವು ರೆಸ್ಪಾನ್ಸ್ ಕೊಟ್ಟಿದ್ದೀರಿ, ಪ್ರಶ್ನೆಗಳನ್ನು ಕೇಳಿದ್ದೀರಿ. ನನಗೆ ನೆನಪೇ ಇರಲಿಲ್ಲ. ನಾಳೆಗೆ ಪೌರ್ಣಿಮೆ ಅದ, ದವನದ ಹುಣ್ಣಿಮೆ ಅದ, ಹೌದಾ? ನಾಳೆಯ ಹುಣ್ಣಿಮೆಯ ಸಂಜೆ ಹನುಮಾನ್ ಜಯಂತಿ ಉತ್ಸವವನ್ನು ಎಲ್ಲರೂ ಆಚರಣೆ ಮಾಡ್ತಾಯಿದ್ದಾರೆ. ಇದೊಂದು ಪ್ರಶಸ್ತ ಮುಹೂರ್ತ ಹನುಮಾನ್ ದೇವರಿಗೆ ಸಂಬಂಧಿಸಿದಂತೆ. ನನಗೆ ತಕ್ಕನೆ ನೆನಪಂತು, ನನ್ನ ಸಾಧಕ ಬಂಧುಗಳಿಗೆ ಹನುಮಾನ್ ಸಾಧನೆಯನ್ನು ಹೇಳಿದ್ದೀನಿ. ನಾಳೆಗೆ ಹನುಮ ಜಯಂತಿ ಅದ, ಹನುಮ ಜಯಂತಿ ಅದ. ಇಂಥ ಪ್ರಶಸ್ತ ಮುಹೂರ್ತ ವರ್ಷಕ್ಕೊಮ್ಮೆ ಸಿಗ್ತದೆ ಹನುಮಾನ್ ದೇವರಿಗೆ ಸಂಬಂಧಿಸಿದಂತೆ. ಕಾರಣ ನಿಮ್ಮೆಲ್ಲರಿಗೂ ಒಂದು ಸೂಚನೆ ನೀಡುವುದೇನೆಂದರೆ, ಹೇಗೂ ಆ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಿದ್ದೀರಿ, ಅದರ ಬಗ್ಗೆ ಸಾಕಷ್ಟು ನನ್ನ ಕೂಡ ಚರ್ಚೆನೂ ಮಾಡಿದ್ದೀರಿ. ನಾ ಏನು ಹೇಳ್ತೇನೆ ನಿಮಗೆ, ನಾಳೆಗೆ ಬೆಳಿಗ್ಗೆ 5 ಗಂಟೆಯಿಂದ ಹಿಡ್ಕೊಂಡು 12 ಗಂಟೆಯೊಳಗಾಗಿ, ಅಥವಾ ನಿಮಗೆ ಅನಾನುಕೂಲತೆ ಆದರೆ 4 ಗಂಟೆಯೊಳಗಾಗಿ, 4 ಗಂಟೆಯೊಳಗಾಗಿ ಒಂದಿಷ್ಟು ಏಳೂರ ಹನುಮಂತ ದೇವರ ಮೇನವನ್ನು ಸಂಗ್ರಹಿಸಲಿಕ್ಕಾಗತ್ತಾ? ಆಗದೇ ಹೋದರೆ ಏಳೂರ ಹನುಮಂತ ದೇವರ ಮೇನ ಸಿಗಲಿಕ್ಕಂದ್ರೆ ಕನಿಷ್ಠ ಐದರ ಹನುಮಂತ ದೇವರ ಮೇನವನ್ನು ನಾಳೆನ ಮಾತ್ರ, ನಾಳೆ ಒಂದು ದಿವಸ ಮಾತ್ರ 5 ಊರದರ ಹನುಮಂತ ದೇವರ ಮ್ಯಾನವನ್ನು ಒಂದು ಕಡಲೆ ಕಾಳಷ್ಟು ಅಥವಾ ಒಂದು ಹೆಸರು ಕಾಳಷ್ಟು, ಒಂದು ತಾವೀಜಾಗುವಷ್ಟು, ಅಷ್ಟು ಸ್ವಲ್ಪ ಸ್ವಲ್ಪ, ಭಾಳ ತರಬೇಡಿ, ಸ್ವಲ್ಪ ಸ್ವಲ್ಪ ನಾಳೆಯ ಮುಹೂರ್ತಕ್ಕೆ ಮಾತ್ರ ಸ್ವಲ್ಪ ತೊಗೊಂಬನ್ನಿ. ತೊಗೊಂಬಂದು ಆ ವಿಡಿಯೋ ಕ್ಲಿಪ್ನಲ್ಲಿ ಹೇಳಿದಂತೆ ಅದನ್ನು ಸಂಗ್ರಹಿಸ್ಕೊಂಡು ಬಂದು ಸಾಯಂಕಾಲ 6:40ರಿಂದ ನಾಳೆ ಸಾಯಂಕಾಲ 6:40ರಿಂದ 10:30ವರೆಗಿನ ಟೈಮ್ದೊಳಗೆ ಆ ತಾಯಿತವನ್ನು ಕರಿ ದಾರದೊಳಗೆ ತಾಯ್ತ ತಯಾರು ಮಾಡಿ ಕರಿ ದಾರದೊಳಗೆ ಕಟ್ಕೋಬೇಕು ನೀವು. ತಾಯ್ತ ತುಂಬಿ ಆದ ಮೇಲೆ ಓಂ ಹಂ ಹನುಮತೇ ನಮಃದಿಂದ ಅದನ್ನು ಅಭಿಮಂತ್ರಿಸಬೇಕು. ಇನ್ನು ಶತ್ರು ನಿವಾರಣೆಗಾಗಿ ನೀವು ಮಾಡ್ತಾಯಿದ್ರಪ್ಪ ಅಂದ್ರೆ, ಇದು ಕಾರ್ಯಸಿದ್ಧಿಗಾಗಿ ಭಯ ನಿವಾರಣೆಗಾಗಿ ಓಂ ಹಂ ಹನುಮತೇ ನಮಃ ಒಂದು ಮಂತ್ರ ಸಾಕು. 21 ಅಥವಾ 51 ಸಲ ಅಭಿಮಂತ್ರಿಸಿ ಅದನ್ನು ಕಟ್ಕೋಬೇಕು. ಇನ್ನು ಶತ್ರುನಾಶಕ ಇನ್ನು ಭಾಳ ಭಾಳ ಜನ ಕಾಡ್ತಾ ಇದ್ದಾರೆ, ಅನೇಕ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇವೆ, ಯಾವೊಂದು ಕೆಲಸವೂ ಆಗ್ತಾ ಇಲ್ಲಪ್ಪ ಅಂದ್ರೆ ಎರಡನೇ ಮಂತ್ರ ಓಂ ಹನುಮತೆ ರುದ್ರಾವತಾರಾಯ ಸರ್ವವಶೀಕರಣಾಯ ಸರ್ವರೋಗಹರಾಯ ಏನೈತಿಲ್ಲ ಆ ಮಂತ್ರವನ್ನು 51 ಸಲ ಅಭಿಮಂತ್ರಿಸಿ ಇದನ್ನು ಕಟ್ಕೋಬೇಕು. ಇನ್ನೂ ನಿಮಗೊಂದು ವಿಷಯವಾಗಿ ಹೇಳಬೇಕಂತಂದ್ರೆ ನಾಳೆಯ ಮುಹೂರ್ತದೊಳಗೆ ಒಂದು ಸಾಧನ ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾವಾಗ 9:15ರಿಂದ 10:35ರ ಒಳಗಾಗಿ ಒಂದು ಮುಹೂರ್ತ ಅದೇ, ದಿವ್ಯ ಮುಹೂರ್ತ ಅದೇ. ಆ ಮುಹೂರ್ತ ನಾನು ಹೇಳಲ್ಲ, ಯಾಕಂದರೆ ಅದು ನನಗೆ ಗೊತ್ತು. ಒಂದು ಸುಮಾರು 21 ನಿಮಿಷದ ಮುಹೂರ್ತ ಅದೇ ಅದು. ಯಾವುದು ಏನು ಹೇಳೋದಿಲ್ಲ. ಬಟ್ ಈ ಅವಧಿಯೊಳಗೆ ನಾನು ಸ್ವಲ್ಪ ಸಾಧನೆ ಮಾಡ್ಕೊಳ್ಳಿದ್ದೇನೆ. ಈ ಅವಧಿಯೊಳಗೆ ನಿಮಗೆ ಯಾರು ನೀವು ತಾವೀಜವನ್ನು ತಯಾರಿ ಮಾಡಿಕೊಂಡಿದ್ದಾಗಿದ್ರೆ ಸುಮ್ಮನೆ ಕೈಯ ಹಿಡ್ಕೊಂಡು ಹನುಮಂತ ದೇವರ ಮಂತ್ರವನ್ನು ಹೇಳ್ತಿರ್ತೀರಲ್ಲ, ಆ ಹೊತ್ತಿನಾಗ ನೀವು ಸುಮ್ಮನೆ ಅದು ಕೈಯ ಹಿಡ್ಕೊಂಡು ಕುಂತು ಸಾಕು. ಈ ಅವಧಿಯೊಳಗೆ 9:30ಯಿಂದ ನೀವು ಒಂದು 20 ನಿಮಿಷ ಅದನ್ನ ಹಿಡ್ಕೊಂಡು ಕುಂತು ಆಮೇಲೆ ಕಟ್ಕೊಂಡ್ರೆ ಇನ್ನಷ್ಟು ಸಿದ್ಧಿ ಆಗುತ್ತೆ. ಸೊ ಆ ಅವಧಿಯೊಳಗೆ ಯಾರಾದರೂ ಪರ್ಟಿಕ್ಯುಲರ್ಲಿ ಆ ಪ್ರಶಸ್ತ ಮುಹೂರ್ತದೊಳಗೆ ಕಟ್ಕೋಬೇಕು ಅನ್ನೋ ಇಚ್ಛೆ ಐತಪ್ಪ ಅಂತಂದ್ರೆ ಅದನ್ನು ತಯಾರು ಮಾಡ್ಕೋಬೋದು, ಅದು ಕಟ್ಕೋಬೋದಾಗಿದೆ. ಇಷ್ಟು ಹೇಳ್ತೀನಿ. ನಾಳಿನ ಮುಹೂರ್ತವನ್ನು ತಪ್ಪಿಸ್ಕೋಬೇಡಿ. ಅನಾಯಾಸವಾಗಿ ನೀವು ಮೊನ್ನೆ ನಾ ಹೇಳಿದ್ದೀನಿ, ನಾಳೆಗೇ ಹನುಮಾನ್ ಜಯಂತಿ ಉತ್ಸವ ಇದೆ. ಅದು ಆ್ಯಕ್ಚುಲಿ ಬೆಳಗಿನ ಮುಹೂರ್ತ ಭಾಳ ಪ್ರಶಸ್ತದೆ, ಆದರೆ ಸಾಯಂಕಾಲ ಬಂದಿದೆ. ಹನುಮ ಜಯಂತಿಯ ಉತ್ಸವ ಸಾಯಂಕಾಲದ ಮುಹೂರ್ತದೊಳಗೆ ಮಾಡ್ತಾರೆ ಎಲ್ಲರೂ ಸಂಜೆ. ಕಾರಣ ನೀವು ಕೂಡ 6:30 ಮೇಲ್ಪಟ್ಟನೆ ನೀವು ಮಾಡಿಕೊಳ್ಳಿ. ಈ ಅವಧಿಯೊಳಗಾಗಿ ನೀವು ಸಂಗ್ರಹಿಸ್ಕೊಂಬನ್ನಿ. ಸಂಗ್ರಹಿಸ್ಕೊಂಬಂದು ಎಲ್ಲ ಇದನ್ನು ಸರಿಯಾಗಿ ಕೂಡಿಸಿ 2 ಗುಲ್ಗಂಜಿ ಹಾಕಿದರೆ ಭಾಳ ಸುಲಭ. ಒಮ್ಮೆಲೆಗೆ ನಾಳಿನ ಮುಹೂರ್ತದೊಳಗೆ ಸಿಗ್ಲಿಕ್ಕಪ್ಪ ಅಂತಂದ್ರೆ ಅದಕ್ಕಾಗಿ ಕಾಯಬೇಡಿ, ಪೂರ್ತಿಯಾಗಿ ಹನುಮಾನ್ ದೇವರ ಮೇನವನ್ನು ತುಂಬ್ರಿ, ಹೌದಾ? ತುಂಬಿ ಅದನ್ನು ಕಟ್ಕೋರಿ ನಾನು ಹೇಳಿದಂತೆ. ಮತ್ತು ಎಷ್ಟೋ ಜನ ಪ್ರಶ್ನೆ ಹಾಕಿದ್ದೀರಿ, ನಿಮಗೇನಾದರೂ ಗುರುದಕ್ಷಿಣೆ ಕಳಿಸ್ಬೇಕಾ, ನೀವು ಇಷ್ಟೆಲ್ಲ ಹೇಳಿದ್ದಕ್ಕೆ ಹಾಗೆ ಹೀಗೆ ಅಂದ್ಕೊಂಡು. ಅದು ನಿಮ್ಮ ಇಷ್ಟ. ಯಾವುದನ್ನು ಫ್ರೀ ತೊಗೋಬಾರ್ದು ಅನ್ನೋ ಇಷ್ಟ ಇದ್ದವರು, ಯಾವುದನ್ನು ಫ್ರೀ ಕೇಳಬಾರ್ದು ಅನ್ನೋ ಇಷ್ಟ ಇದ್ದವರು, ಹಿಂಗೆ ಉಚಿತವಾಗಿ ತಗೋದು ಬಾರ್ದು ಅನ್ನೋ ಮನೋಭಾವ ಉಳ್ಳವರು ನಿಮಗೆ ತಿಳಿದಷ್ಟು ನಮ್ಮ ಆಶ್ರಮಕ್ಕೆ ನೀವು ದೇಣಿಗೆಯನ್ನು ಅಥವಾ ದಕ್ಷಿಣೆಯನ್ನು ಸಲ್ಲಿಸ್ಬೋದಾಗಿದೆ. ನಾನು ಬಾಯಿ ಬಿಚ್ಚಿ ಕೇಳಲ್ಲ, ಅದು ನಿಮ್ಮ ಇಚ್ಛೆ ಮತ್ತು ಆಕಾಂಕ್ಷೆ ಅಷ್ಟೇ. ನಿಮಗೇನ ಅರ್ಪಿಸಬೇಕಾಗಿದ್ದರೆ ಫೋನ್ಪೇದೊಳಗೆ ತಾವು ಅರ್ಪಿಸ್ಬೋದಾಗಿದೆ ಈ ಅವಧಿಯೊಳಗೆ. ನಾಳೆ ಮಾತ್ರ ತಪ್ಪಿಸ್ಕೋಬೇಡಿ, ಭಾಳ ಅದ್ಭುತದ. ನಾಳೆ ಕಲೆಕ್ಟ್ ಮಾಡಿಕೊಂಡು ಆ ತಾವೀಜವನ್ನು ಕಲೆಕ್ಟ್ ಮಾಡಿದ್ದೇ ಆತಪ್ಪ ಅಂದ್ರೆ ಅದು ಅನೇಕ ಕೆಲಸಗಳಿಗೆ ಬರ್ತದೆ. ಅದು ಮುಂದಿನ ಸಾಧನದೊಳಗೆ ಈ ತಾವೀಜವನ್ನು ಹೆಂಗೆ ಬಳಸ್ಕೋಬೇಕು ಅನ್ನೋದನ್ನು ನಾ ಹೇಳ್ತೀನಂತೆ. ಆತ್ಮೀಯರೇ, ಈ ದೇವರುಗಳು, ಈ ಸಾಧನೆಗಳು, ಈ ಮಂತ್ರಗಳು, ಈ ಮೇನ ಸ್ವಲ್ಪ ಕನ್ಫ್ಯೂಷನ್ ಹುಟ್ಟಿಸ್ತದೆ. ಮೇನ್ದಾಗ ಅಂಥ ಶಕ್ತಿ ಇದೆಯಾ? ಹನುಮಂತ ದೇವರಲ್ಲಿ ಅಷ್ಟು ಶಕ್ತಿ ಇದೆಯಾ? ಗಣಪತಿಯಲ್ಲಿ ಅಷ್ಟು ಶಕ್ತಿ ಇದೆಯಾ? ಇಲ್ಲ ರೀ. ನೀವೊಂದು ಮಾತು ಕೇಳಿರ್ಬೇಕು ಬಹುಶಃ, ನೀ ಯಾಕೋ ನಿನ್ನ ಹಂಗೆ ಯಾಕೋ, ನೀ ಯಾಕೋ ನಿನ್ನ ಹಂಗೆ ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ನಾಮದ ಬಲ ಒಂದಿದ್ದರೆ ಸಾಕು ಅಂತಕೊಂಡು ಅವರು ಶ್ರೀರಾಮನ ಮೂರ್ತಿಯನ್ನು ಮಾಡೋದೇ ಇಲ್ಲ, ಬಟ್ ನಿರಂತರವಾಗಿ ರಾಮ್ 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 ಜೈ ಜೈ ರಾಮ್ ಸಿಯಾ ರಾಮ್ ಹೇಳ್ತಾ ಇರ್ತಾರೆ. ಬರೀ ರಾಮನಾಮ ಜಪದಿಂದಲೇ ಅತ್ಯಂತ ಅತ್ಯಂತ ಶಕ್ತಿಯನ್ನು ಪಡ್ಕೊಂಡು ಅದಾರ ರಾಮದಾಸರು. ಸಂತ ರಾಮದಾಸರು ಅವರು ಮಲ್ಕೊಂಡಾಗ ಸಹಿತ ಜಪ ಹಾಕಿತ್ತಂತ ಒಳಗಡೆ. ಅವರು ಯಾರೋ ಶಿಷ್ಯರು ಕೇಳಿದ್ರಂತ, ಮತ್ತು ಮಕ್ಕೊಂಡಾಗ ಹೆಂಗೆ ಮಾಡ್ತೀವಿ ಜಪ? ನಾನು ಸುಮ್ಮ ಕುಂದ್ರೂ ಕೂಡ ನನ್ನ ಹೃದಯ ಜಪ ಮಾಡ್ತದ ಅಂದಿದ್ರಂತ. ಅದಕ್ಕೆ ಒಬ್ಬ ಶಿಷ್ಯರು ಚೆಕ್ ಮಾಡೋಕೆ ಅವರ ಹೃದಯಕ್ಕೆ ಹಿಂಗೆ ಕೈ ಹಿಂಗೆ ಕಿವಿ ಹಚ್ಚಿದ್ರಂತ, ರಾಮ್ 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 ಅಂತ ಕೇಳ್ತಿತ್ತಂತ. ಹಂಗೆ ನಾಮದೊಳಗೆ ಶಕ್ತಿ ಅದ ರೀ, ಅದ್ಭುತ. ಅದಕ್ಕೆ ಹಂ ಹನುಮತೇ ನಮದೊಳಗೆ ಅದ್ಭುತ ಶಕ್ತಿ ಅದ. ಎಷ್ಟು ಅದ್ಭುತಪ್ಪ ಅಂದ್ರೆ ನನಗೂ ನಂಬಲಿಕ್ಕೆ ಆಗೋದಿಲ್ಲ ರೀ. ಬಟ್ ಭಕ್ತಿಯನ್ನು ಮಾಡಬೇಕು, ನಂಬಿಕೆ ಇಟ್ಟು ಮಾಡಿ. ನಂಬಿಕೆ ಇಲ್ಲ ದಯವಿಟ್ಟು ಮುಂದುವರಿಲೇಬೇಡಿ, ಮಾಡಲಿಕ್ಕೆ ಹೋಗಬೇಡಿ ನಂಬಿಕೆ ಇಲ್ದಿದ್ರೆ. ಇಲ್ಲಿ ಎಲ್ಲವೂ ನಂಬಿಕೆ ಆಧಾರಿತದ. ಇಡೀ ನಮ್ಮ ದೇಶ, ಇಡೀ ನಮ್ಮ ಧರ್ಮ, ಇಡೀ ನಮ್ಮ ಸಾಧನೆಗಳು ನಂಬಿದರೆ ಮಾತ್ರದ, ನಂಬದಿದ್ದರೆ ಶೂನ್ಯ. ಕಾರಣ ನಿಮ್ಮಲ್ಲಿಗ ಇಂಥ ದೇವರ ಬಗೆಗೆ, ಇಂಥ ಮಂತ್ರದ ಬಗೆಗೆ, ಇಂಥ ಸಾಧನೆ ಬಗೆಗೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ವಿಶ್ವಾಸ ಇದ್ದರೆ ಮಾತ್ರ ಮಾಡಿ. ಇಲ್ಲದಿದ್ದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ವ್ಯರ್ಥ ಆಗ್ತದೆ ನೀವು ಮಾಡೋದು. ಅದಕ್ಕೆ ನಾನು ಕೂಡ ಮೊದಲು ನಂಬದೇ ಇದ್ದೆ, ಅದನ್ನು ಪರೀಕ್ಷಿಸಿನಿ ನಾನು. ನೀವು ಪರೀಕ್ಷಿಸೋದು ಬೇಕಾಗಿಲ್ಲ, ನಾನು ಅನೇಕ ಸಾರಿ ಪರೀಕ್ಷೆ ಮಾಡಿದ್ದೀನಿ ಈ ಮಂತ್ರದೊಳಗೆ ಎಂಥ ಅದ್ಭುತ ಶಕ್ತಿ ಅದು ಅಂತ ತಿಳ್ಕೊಂಡು. ನಾನು ಈ ಹನುಮಂತ ದೇವರನ್ನು ನಂಬುದಿಲ್ಲ ಮೊದಲು, ಯಾರೂ ನಂಬ್ತಿದ್ದಿಲ್ಲ, ಹುಲು ದೇವರನ್ನು ನಂಬ್ತೇ ಇದ್ದಿಲ್ಲ ರೀ, ಹೌದಾ? ಅಂಥ ನಾನು ಮನೋಭಾವದವ ಇವತ್ತು ನಾನು ಆ ಎಲ್ಲ ದೇವರುಗಳಿಗೆ ಸರೆಂಡರ್ ಆಗಿಬಿಟ್ಟಿನಿ ನಾನು. ಯಾಕಂದರೆ ಯಾವ ದೇವರು ಕ್ಷುಲ್ಲಕರಲ್ಲ, ಹಾಂ, ಬಟ್ ನಮ್ಮ ನಂಬಿಕೆ ಅಗಮ್ಯ, ಅದಮ್ಯ ಇರಬೇಕು, ಅದಮ್ಯ ಇರಬೇಕು. ನಂಬಿಕೆ ನಮ್ಮನ್ನು ಕಾಪಾಡ್ತದೆ ಅಷ್ಟೇ. ಸೊ ನಂಬಿಕೆ ಇದ್ದರೆ ಮಾತ್ರ ನಾಳೆಯ ದಿನ ದಯವಿಟ್ಟು ಹನುಮಾನ್ ದೇವರ ಮೈ ಮೇಲಿನ ಮೇಣವನ್ನು ಸಂಗ್ರಹಿಸಿ. ಮೇಣದೊಳಗೆ ಸಹಸ್ರಾರು ಬರ್ತಕ್ಕಂಥ ಭಕ್ತರು, ಅಲ್ಲಿ ಗುಡಿಗೆ ಬರ್ತಕ್ಕಂಥ ಸಹಸ್ರಾರು ಭಕ್ತರು ಅವರು ನಂಬಿದ ಆ ಪ್ರಾಣದೇವರ ಏನದಲ್ಲ ನಂಬಿಕೆಯ ಫ್ರೀಕ್ವೆನ್ಸಿ ಅದಕ್ಕೆ ಹೋಗಿ ಟಚ್ ಆಗ್ತದೆ. ಹೌದಾ? ಇವತ್ತು ತಿರುಪತಿ ಬಾಲಾಜಿಗೆ ಕೋಟಿಗಟ್ಟಲೆ ಜನ ಯಾಕೆ ಹೋಗ್ತಾರ? ಮತ್ತು ಅಲ್ಲಾರ ಇರುವುದೇನು? ಅದು ಒಂದು ಪ್ರತಿಮಾ ಅಲ್ಲ, ಅದೊಂದು ಮೂರ್ತಿ ಅಲ್ಲ. ಎಷ್ಟು ಮಂದಿಗೆ ಕಲ್ಪವೃಕ್ಷ ಕಾಮಧೇನು ಆಗೈತೆ ಬಾಲಾಜಿ ಮೂರ್ತಿ. ಹೆಂಗಾಯ್ತು ಮತ್ತೆ? ನಂಬುಗೆ, ಕೋಟಿಗಟ್ಟಲೆ ಜನರ ನಂಬುಗೆ ಅಲ್ಲಿ ಅಕ್ಯುಮಿಲೇಷನ್ ಆಗ್ಯದ, ಸಂಗ್ರಹ ಆಗ್ಯದ ಅಲ್ಲೇ. ಅದಕ್ಕೆ ಕ್ಷಣ ಮಾತ್ರದ ದರ್ಶನದಿಂದ ಮನುಷ್ಯ ಪಾವನ ಆಗ್ತಾನ, ಮನುಷ್ಯನ ಮನಸ್ಸು ಪಾವನ ಆಗ್ತದೆ. ಈ ನನ್ನ ಮಾತನ್ನು ನಂಬುವುದಾದರೆ ಮಾತ್ರ ನಾಳೆ ಬೆಳಗ್ಗೆ 5 ಗಂಟೆಯಿಂದ ಶುರು ಮಾಡಿ ಆದಷ್ಟು 1 ಗಂಟೆ, 12:30 1 ಗಂಟೆಯೊಳಗಾಗಿ ಒಟ್ಟು 7 ದೇವರ ಮನೆ ಮ್ಯಾನ ಸಿಕ್ಕರೆ ಚಲೋ, ಸಿಗಲಿಲ್ಲ ಕನಿಷ್ಠ 5 ಹನುಮಾನ್ ದೇವರ ಮೇಣವನ್ನು ಸ್ವಲ್ಪ ತಗೊಳ್ಳಿ. ನಾಳೆ ತಾವೀಜ್ ಮಾಡಿ ಉಳಿದಾದ ಮೇಲೆ ಅದೊಂದು ಏನು ಜಿಪ್ಲಾಕ್ ಕವರ್ನೊಳಗೆ ಹಾಕ್ಕೊಂಡು ಸುಮ್ಮನೆ ಕಿಸೆ ಇಟ್ಕೊಳ್ಳಿ ಅದನ್ನು. ಕಿಸೆ ಅದು ಅದ್ಭುತ ಆಗ್ತದೆ. ಹೌದಾ? ಅದನ್ನು ಹೆಂಗೆ ಬಳಸಬೇಕು ಆಮೇಲೆ ಹೇಳ್ತೀನಂತ. ಅದು ತಾವೀಜ ತುಂಬಿಯಾಗಿ ಉಳಿದ ಮೇಣವನ್ನು ಇಟ್ಕೊಳ್ಳಿ. ಅದ್ರ ಹ್ಯಾಂಗೆ ಬಳಸಬೇಕು ಅನ್ನೋದನ್ನು ನಾನು ಮತ್ತೆ ಮುಂದಿನ ಎಪಿಸೋಡ್ನೊಳಗೆ ಹೇಳ್ತೀನಂತೆ. ಸೊ ನಾಳೆಯ ಮುಹೂರ್ತವನ್ನು ದಯವಿಟ್ಟು ತಪ್ಪಿಸ್ಕೋಬೇಡಿ. ಯಾಕಂದರೆ ಇಲ್ಕಂದ್ರೆ ಮುಂದಿನ ಹನುಮಾನ್ ಜಯಂತಿ ದಿವಸನ ಬರಬೇಕಾಗತ್ತೆ, ನೀವು ಕಾಯಬೇಕಾಗತ್ತೆ. ಹಾಗೆ ಶನಿವಾರ ಪವಿತ್ರ, ಯಾಕಂದರೆ ಹನುಮಂತ ದೇವರ ವಾರನ ಅದ. ಅದು ನಾಳೆಗೆ ವಿಶಿಷ್ಟವಾದ ಒಂದು ದಿನ ಅದ, ಹನುಮಾನ್ ಜಯಂತಿ ದಿನ ಅದ. ಪ್ರತಿಯೊಂದು ಹಬ್ಬ ಹರಿದಿನ ಇವ ಜಯಂತಿಗಳು ತನ್ನದೇ ಆದಂಥ ಪ್ರಾಮುಖ್ಯತೆಯನ್ನು ಪಡೆದವ. ನಾಳೆಗೆ ಆ ಮುಹೂರ್ತವನ್ನು ಯಾಕೆ ಬಳಸಿಕೊಳ್ಳಬಾರದು? ನೋಡಿ ಶರಣು.